ವೀಕ್ಷಕರೇ ನಮಸ್ಕಾರ. ಮನೆಗೆ ಬರುವ ಅತಿಥಿ ಕೇವಲ ಮನುಷ್ಯನಲ್ಲ, ಕೀಟಗಳು ಹುಳುಗಳು ಕೂಡ. ಸಾಮಾನ್ಯವಾಗಿ ಎಲ್ಲರ ಮನೆಗಳಲ್ಲೂ ಹುಳು ಕೀಟಗಳ ಕಾಟ ಇದ್ದೇ ಇರುತ್ತದೆ. ಅದರಲ್ಲೂ ಇರುವೆ, ಹಲ್ಲಿ, ನೊಣಗಳ ಕಾಟವಂತೂ ಸರ್ವೇ ಸಾಮಾನ್ಯ. ಆದರೆ ಕೆಲವೊಂದು ಮನೆಯಲ್ಲಿ ಕಣಜ ಹುಳು ಎಂದು ಕರೆಯುವ ಹುಳುಗಳು ಸಹ ಕಾಣಸಿಗುತ್ತವೆ. ಆದರೆ ಮನೆಗಳಲ್ಲಿ ಕಣಜ ಗೂಡು ಕಟ್ಟುವುದು ಶುಭ ಸಂಕೇತವೇ ಅಥವಾ ಅಶುಭವೇ ಎಂಬುದು ಜನರ ಮನದಲ್ಲಿ ಇರುವ ಪ್ರಶ್ನೆಯಾಗಿರುತ್ತದೆ. ಆದರೆ ಕಣಜ ಹುಳು ಸಾಧಾರಣವಾಗಿ ಎಲ್ಲರ ಮನೆಯಲ್ಲೂ ಗೂಡು ಕಟ್ಟುವುದಿಲ್ಲ. ಆದರೆ ಗೂಡು ಕಟ್ಟಿದರೆ ಹುಳುಗಳನ್ನು ಓಡಿಸುವುದು ಬಹಳ ಕಷ್ಟವಾಗುತ್ತದೆ. ಹಾಗಾದರೆ ಮನೆಯಲ್ಲಿ ಕಣಜದ ಹುಳು ಗೂಡು ಕಟ್ಟುವುದೇಕೆ? ಇದು ಶುಭ ಸಂಕೇತವೋ ಅಥವಾ ಅಶುಭವೋ ಎಂಬುದನ್ನು ನಾವಿಂದು ತಿಳಿದುಕೊಳ್ಳೋಣ. ಜನಪದದಲ್ಲಿ ಕಣಜ ಹುಳು ಮನೆಗೆ ಬಂದರೆ ಅದು ಏನನ್ನು ಸೂಚಿಸುತ್ತದೆ ಎಂಬ ಕುತೂಹಲ ತುಂಬಾ ಹಳೆಯದು. ಇಂದಿನ ವಿಡಿಯೋದಲ್ಲಿ ನಾವು ಇದರ ಕುರಿತು ಆಳವಾಗಿ ತಿಳಿಯೋಣ. ಜನಪದ ನಂಬಿಕೆಗಳು. ಹಳ್ಳಿಗಳಲ್ಲಿ ಹಿರಿಯರು ಹೇಳುವ ಮಾತು, ಕಣಜ ಹುಳು ಮನೆಗೆ ಬಂದರೆ ಹೊಸ ವಸ್ತು, ಹೊಸ ಸಂಪತ್ತು ಬರಲಿದೆ. ಅದು ಬೆಳಗಿನ ಸಮಯದಲ್ಲಿ ಕಾಣಿಸಿದರೆ ಶುಭ, ರಾತ್ರಿ ಹೊತ್ತು ಬಂದರೆ ಒಂದು ಬದಲಾವಣೆಯಾಗಲಿದೆ ಎಂಬ ಸೂಚನೆಯಾಗಿದೆ. ಕೆಲವರು ಇದನ್ನು ದೇವರ ದೂತವೆಂದು ಪರಿಗಣಿಸುತ್ತಾರೆ. ಶಕುನಶಾಸ್ತ್ರದ ಪ್ರಕಾರ ಪೂಜಾ ಕೋಣೆಯಲ್ಲಿ ಕಾಣಿಸಿಕೊಂಡರೆ ಮನೆಯ ಶಾಂತಿ, ದೈವಿಕ ಅನುಗ್ರಹ. ಅಡುಗೆ ಮನೆಯಲ್ಲಿ ಕಂಡುಬಂದರೆ ಆಹಾರದ ಸಮೃದ್ಧಿ. ಬಾಗಿಲಿನ ಹತ್ತಿರ ಹಾರಿ ಬಿದ್ದರೆ ದೂರದ ಬಂಧುವಿನ ಸುದ್ದಿ. ಕಿಟಕಿಯ ಹತ್ತಿರ ಕುಳಿತರೆ ಅತಿಥಿ ಬರುವ ಸೂಚನೆ. ಇನ್ನು ಮನೆಯಲ್ಲಿ ಕಣಜ ಗೂಡು ಕಟ್ಟುವುದು ಒಳ್ಳೆಯದು ಎಂದು ಹೇಳುತ್ತಾರೆ. ಇದು ಎಲ್ಲರ ಮನೆಯಲ್ಲೂ ಗೂಡು ಕಟ್ಟುವುದಿಲ್ಲ. ಇವು ಸಂತಾನೋತ್ಪತ್ತಿಯ ಕಾರಣದಿಂದ ಮಾತ್ರ ಇವು ಗೂಡು ಕಟ್ಟುತ್ತವೆ. ಹೀಗಾಗಿ ಇವು ಗೂಡು ಕಟ್ಟಿದ ಮನೆಯಲ್ಲಿ ಶೀಘ್ರ ವಿವಾಹವಾಗುತ್ತಾರೆ ಎಂಬ ನಂಬಿಕೆ ಇದೆ. ಇವು ಗೂಡು ಕಟ್ಟಲು ಬಳಸುವ ಮಣ್ಣು ಬಹಳ ಶುದ್ಧವಾಗಿರುತ್ತದೆ ಎಂದು ಹೇಳಲಾಗುತ್ತದೆ. ಹೀಗಾಗಿ ಮನೆಯ ಪರಿಸ್ಥಿತಿ ಉತ್ತಮವಿದ್ದರೆ ಮಾತ್ರವೇ ಇವು ಗೂಡು ಕಟ್ಟುತ್ತವಂತೆ ಎಂದು ಶಾಸ್ತ್ರದಲ್ಲಿ ಹೇಳಲಾಗಿದೆ. ಮನೆ ಮೇಲೆ ಲಕ್ಷ್ಮೀದೇವಿಯ ಅನುಗ್ರಹವಿದ್ದಾಗ ಮಾತ್ರ ಅವು ಗೂಡು ಕಟ್ಟುತ್ತವೆ ಎಂದು ನಂಬಲಾಗಿದೆ. ಆರ್ಥಿಕ ಲಾಭದ ಸೂಚನೆ. ಮನೆಯಲ್ಲಿ ಸಣ್ಣ ಕಣಜ ಗೂಡು ಕಟ್ಟಿದರೆ ಅದು ಆರ್ಥಿಕ ಸ್ವಾವಲಂಬನೆ ಅಥವಾ ಧನಲಾಭದ ಸಂಕೇತ. ನೀವು ಸಾಲ ಮಾಡಿದ್ದರೆ ಅದರ ಮರುಪಾವತಿ ಹಾಗೂ ಸಾಲ ನೀಡಿದ್ದರೆ ಹಣ ಬರುವ ಸಂಭವ ಹೆಚ್ಚಾಗುತ್ತದೆ ಎಂದು ನಂಬಲಾಗಿದೆ. ಜೊತೆಗೆ ಮನೆಯ ಆರ್ಥಿಕ ವಿಚಾರಗಳು ಧನಾತ್ಮಕ ರೀತಿಯಲ್ಲಿ ಬದಲಾಗುತ್ತವೆ ಎಂದು ನಂಬಲಾಗುತ್ತದೆ. ಇನ್ನು ಹೊಸ ಗೂಡಿನಲ್ಲಿ ಕಣಜ ಇಲ್ಲದಿದ್ದರೆ, ಕೆಲವೊಮ್ಮೆ ಹೊಸದಾಗಿ ಗೂಡು ಕಟ್ಟಿದ ಕಣಜ ಆ ಗೂಡು ಬಿಟ್ಟು ತೆರಳುತ್ತದೆ. ಅಲ್ಲಿ ಸಂತಾನೋತ್ಪತ್ತಿಗೆ ಅದು ಮುಂದಾಗುವುದಿಲ್ಲ. ಹೀಗಾದರೆ ಆ ಮನೆಯಲ್ಲಿ ಏನಾದರೂ ದೋಷವಿದೆ ಎಂದರ್ಥವಾಗುತ್ತದೆ. ಅವು ಗೂಡು ಬಿಟ್ಟು ತೆರಳಿದರೆ ಅಶುಭವೆಂದು ಪರಿಗಣಿಸಲಾಗುತ್ತದೆ. ಆದರೆ ಒಮ್ಮೆ ಅವು ಸಂತಾನೋತ್ಪತ್ತಿ ಕೈಗೊಂಡು ಗೂಡು ಖಾಲಿ ಮಾಡಿದ ನಂತರ ಹಳೆಯ ಗೂಡಿಗೆ ನೀರು ಹಾಕಿ ಅದನ್ನು ಒಂದು ಪೇಪರ್ನಲ್ಲಿ ಸುತ್ತಿ ಎಸೆಯಬೇಕೆಂದು ಹೇಳುತ್ತಾರೆ.
ದೇವರ ಕೋಣೆಯಲ್ಲಿ ಗೂಡು ಕಟ್ಟಿದರೆ ಶುಭ ಇರುತ್ತದೆ. ಕಣಜವು ದೇವರ ಕೋಣೆಯಲ್ಲಿ ಹೆಚ್ಚಾಗಿ ಗೂಡು ಕಟ್ಟುತ್ತವೆ. ನೀವು ದೇವರ ಕೋಣೆಯ ಮೂಲೆಯಲ್ಲಿ ನೋಡಿದರೆ ಒಂದು ಮಣ್ಣಿನ ಗೂಡು ಕಾಣಿಸಬಹುದು. ಇದು ಶುಭ ಸಂಕೇತ. ಅದರಲ್ಲೂ ಈಶಾನ್ಯ ಮೂಲೆಯಲ್ಲಿ ಗೂಡು ಕಟ್ಟಿದರೆ ತುಂಬಾನೇ ಒಳ್ಳೆಯದು ಎಂದು ನಂಬಲಾಗುತ್ತದೆ. ದೇವರ ಕೋಣೆಯಲ್ಲಿ ಕಣಜದ ಗೂಡು ಇದ್ದರೆ ಅದನ್ನು ತೆಗೆಯುವುದು, ಒಡೆದು ಹಾಕುವುದು ಮಾಡಬಾರದು. ಅವುಗಳು ತಮಗೆ ಯೋಗ್ಯ ಸ್ಥಳ ಆಯ್ದುಕೊಂಡು ಗೂಡು ಕಟ್ಟುತ್ತಿರುತ್ತವೆ. ಅಂದರೆ ಇವು ಗೂಡು ಕಟ್ಟುವುದು ಶುಭ ಸೂಚನೆಯಾಗಿದೆ. ದ್ವಾರ ಬಾಗಿಲಿಗೆ ಗೂಡು ಕಟ್ಟಿದರೆ, ಬಾಗಿಲ ಮೇಲೆ ಗೂಡು ಕಟ್ಟಿದರೆ ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ವಾಸವಾಗಿದ್ದಾಳೆ ಎಂದರ್ಥ. ಆದರೆ ಅಗ್ನಿಮೂಲೆ ಅಥವಾ ಅಡುಗೆ ಮನೆಯಲ್ಲಿ ಗೂಡು ಕಟ್ಟಿದರೆ ಮನೆಯಲ್ಲಿ ಖರ್ಚು ಹೆಚ್ಚಾಗುತ್ತದೆ ಎಂದು ನಂಬಲಾಗುತ್ತದೆ. ದ್ವಾರ ಬಾಗಿಲ ಮೇಲೆ ಕಟ್ಟಿದರೆ ಮನೆಯಲ್ಲಿರುವ ಸದಸ್ಯರ ಆರೋಗ್ಯ ವೃದ್ಧಿ, ಧನ ಸಂಪತ್ತು ವೃದ್ಧಿಯಾಗುತ್ತದೆ ಎನ್ನಲಾಗಿದೆ. ಇಂತಹ ಮನೆಯಲ್ಲಿ ಧಾನ್ಯ ಸಂಪತ್ತು ವೃದ್ಧಿಯಾಗುತ್ತದೆ ಎನ್ನಲಾಗುತ್ತದೆ. ವೈಜ್ಞಾನಿಕ ದೃಷ್ಟಿಕೋನದಲ್ಲಿ ಹುಳುಗಳು ಏಕೆ ಮನೆಗೆ ಬರುತ್ತದೆ? ಬೆಳಕಿಗೆ ಆಕರ್ಷಿತವಾಗುತ್ತದೆ. ಮನೆಯಲ್ಲಿರುವ ಧಾನ್ಯ, ಹಣ್ಣು, ಸಿಹಿ ವಸ್ತುಗಳಿಂದ ಆಕರ್ಷಿತವಾಗುತ್ತವೆ. ಮಳೆಗಾಲದಲ್ಲಿ ವಾತಾವರಣ ತೇವವಿರುವಾಗ ಅವು ಮನೆಯಲ್ಲಿ ಆಶ್ರಯ ಪಡೆಯುತ್ತವೆ. ವಿಜ್ಞಾನಿಗಳು ಹೇಳುವ ಪ್ರಕಾರ ಇವು ಪ್ರಕೃತಿ ಸಮತೋಲನ ಕಾಪಾಡುವ ಸಣ್ಣ ಜೀವಿಗಳಾಗಿವೆ. ಒಂದು ಹುಳು ಮನೆಯೊಳಗೆ ಬಂದರೆ ಅದು ಕೇವಲ ಪರಿಸರದ ಸಹಜ ಚಲನೆಯ ಫಲಿತಾಂಶವಾಗಿದೆ. ಆಧ್ಯಾತ್ಮಿಕ ಅರ್ಥ. ಜನರು ನಂಬುವ ಒಂದು ಮಾತು, ಕಣಜ ಹುಳು ದೇವರು ಕಳುಹಿಸಿದ ಶುಭ ಸೂಚಕ. ಅದು ಮನೆಗೆ ಬರುವುದರಿಂದ ಅಜ್ಞಾತ ದೈವಶಕ್ತಿ ನೆನಪಿಸುವುದು. ಪುರಾಣಗಳಲ್ಲಿ ಹುಳುಗಳನ್ನು ದೈವ ಸೇವಕರೆಂದು ವರ್ಣನೆ ಮಾಡಿದ ಉದಾಹರಣೆಗಳಿವೆ. ಸಣ್ಣ ಜೀವಿಯನ್ನು ಕೀಟವೆಂದು ಅಣಕಿಸದೆ ಜೀವರೂಪವೆಂದು ಗೌರವಿಸಬೇಕು ಎಂದು ಸಂದೇಶವಾಗಿದೆ. ಮನೆಯಲ್ಲಿ ಹುಳು ಕಾಣಿಸಿದಾಗ ಮಕ್ಕಳಿಗೆ ನಾವು ಕಲಿಸಬಹುದಾದ ಪಾಠ: ಪ್ರಕೃತಿಯ ಪ್ರತಿಯೊಂದು ಜೀವಿಗೂ ಸ್ಥಾನವಿದೆ. ಸಹನೆ ಮತ್ತು ಸಹವಾಸದಿಂದ ಬದುಕಬೇಕು. ಕಣಜ ಹುಳು ಮನೆಗೆ ಬರುವುದರಿಂದ ನಮಗೆ ಪ್ರಕೃತಿಯೊಂದಿಗಿನ ಸಂಬಂಧ ನೆನಪಾಗುತ್ತದೆ. ಒಬ್ಬ ಹುಡುಗಿಯ ಮನೆಗೆ ಪ್ರತಿದಿನ ಸಂಜೆ ಒಂದು ಕಣಜ ಹುಳು ಬಂದು ಕಿಟಕಿಯ ಬಳಿ ಕುಳಿತುಕೊಳ್ಳುತ್ತಿತ್ತು. ಅವಳ ಅಜ್ಜಿ ಹೇಳುತ್ತಾಳೆ, ಇದು ದೇವರ ದೂತ, ಶುಭ ಸುದ್ದಿ ಬರಲಿದೆ. ಕೆಲವು ದಿನಗಳಲ್ಲಿ ಆ ಕುಟುಂಬಕ್ಕೆ ದೂರದ ಬಂಧುವರಿಂದ ಸಂತೋಷದ ಸುದ್ದಿ ಬರುತ್ತದೆ. ಈ ಕತೆ ಜನಪದದ ನಂಬಿಕೆಯನ್ನು ಪ್ರತಿಬಿಂಬಿಸುತ್ತದೆ. ಸಣ್ಣ ಹುಳು ದೇವರ ಸಂದೇಶ ತರುವುದೆಂದು ನಂಬಲಾಗಿದೆ. ಜೀವನದ ಪಾಠಗಳು. ಕಣಜದ ಹುಳು ಮನೆಗೆ ಬರುವುದರಿಂದ ಕಲಿಯಬೇಕಾದ ಪಾಠ: ಸಣ್ಣದನ್ನು ತಿರಸ್ಕರಿಸಬೇಡಿ, ಪ್ರಕೃತಿಯೊಡನೆ ಹೊಂದಿಕೊಂಡು ಬದುಕಬೇಕು. ಪ್ರತಿ ಘಟನೆಗೆ ಸಕಾರಾತ್ಮಕ ಅರ್ಥ ನೀಡಿದರೆ ಜೀವನ ಸುಂದರವಾಗುತ್ತದೆ. ಭಯದಿಂದ ಕೊಲ್ಲಬೇಡಿ, ಬದಲಾಗಿ ನಯವಾಗಿ ಹೊರಗೆ ಬಿಡಿ. ಕಣಜದ ಹುಳು ಮನೆಗೆ ಬರುವುದು ಕೇವಲ ಆಕಸ್ಮಿಕವಲ್ಲ, ಅದು ಜನಪದದಲ್ಲಿ ಶುಭ ಸೂಚನೆ, ವಿಜ್ಞಾನದಲ್ಲಿ ಪರಿಸರ ಚಲನೆ, ಆಧ್ಯಾತ್ಮಿಕವಾಗಿ ಪ್ರಕೃತಿಯ ಸಂದೇಶ. ಮುಂದಿನ ಬಾರಿ ನೀವು ಮನೆಯಲ್ಲಿ ಕಣಜದ ಹುಳು ಕಂಡರೆ ಅದನ್ನು ಗೌರವಿಸಿ, ಅದು ನಿಮಗೆ ನೆನಪಿಸುತ್ತದೆ. ಜೀವವೊಂದು ಸಣ್ಣದಲ್ಲ, ಪ್ರತಿಯೊಂದು ಅರ್ಥಪೂರ್ಣ.
ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.